ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ನಾನಿವತ್ತು ಒಂದು ಒಳ್ಳೆ ರೆಮಿಡಿಯೊಂದಿಗೆ ಬಂದಿದ್ದೀನಿ. ಅದೇನಂತ ಹೇಳಿದರೆ ಹೋಮ್ ಮೇಡ್ carrot ಕ್ರೀಮು. ಈ ಕ್ರೀಮ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ನಾನು ಹೇಳೋದಕ್ಕಿಂತ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿದರೆ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿದೆ. ಈ ಕ್ರೀಮ್ ಹಚ್ಚೋದ್ರಿಂದ ನಮ್ಮ ಮುಖದಲ್ಲಿ ಯಾವುದೇ ರೀತಿ ಡ್ಯಾಮೇಜ್ ಆಗಿದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಬಿಸಿಲಿನಿಂದ ಕಪ್ಪಾಗಿದ್ದರೆ, ಅನ್ಇವನ್ ಸ್ಕಿನ್ ಟೋನ್ ಆಗಿದ್ದರೆ, ಪಿಂಪಲ್ಸ್ ಆಗಿದ್ದರೆ, ಪಿಂಪಲ್ಸ್ ಮಾರ್ಕ್ಸ್ ಇದ್ದರೆ, ಜಾಸ್ತಿ ಪಿಂಪಲ್ಸ್ ಇದೆ, ನಮ್ಮ ಕಲರು ಪಿಂಪಲ್ಸಿಂದ ಬೇರೆ ಬೇರೆ ಕ್ರೀಮ್ಗಳೆಲ್ಲ ಹಚ್ಚಿ ಮುಖ ಶೇಡ್ ಆಗಿದೆ ಅಂದರೆ, ಪಿಂಪಲ್ಸಿಂದ ಓಪನ್ ಪೋರ್ಸ್ ಆಗಿದ್ದರೆ, ಹಾಗೆ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡಿ ಯಂಗಾಗಿ ಇಡೋದಕ್ಕೆ ಈ ಕ್ರೀಮು ಒಂದು ಮೆಡಿಷನ್ ಥರ ಕೆಲಸ ಮಾಡುತ್ತೆ. ಬನ್ನಿ, ಈ ಕ್ರೀಮ್ನ ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ. ಎರಡು ಕ್ಯಾರೆಟ್ನ ತೊಳೆದು ತುರಿದು ಇಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲ್ ತಗೊಂಡು ಒಂದು ಬೌಲಿಗೆ ಒಂದು ಕಾಫಿ ಸೋಸೋ ಸ್ಟ್ರೈನರಿಂದ, ನೀವು ಕಾಫಿ ಸೋಸೋದಾದರೆ ಅದರಲ್ಲಾದರೂ ಸೋಸ್ಕೋಬೋದು, ಇಲ್ಲಾಂದರೆ ನೀವು ಒಂದು ವೈಟ್ ಬಟ್ಟೆಯಿಂದನಾದರೂ ಸೋಸ್ಕೊಳ್ಬೋದು. ನಾನಿಲ್ಲಿ ಕಾಫಿ ಸೋಸೋದ್ರಿಂದನೇ ಸೋಸ್ಕೊಳ್ತಾ ಇದ್ದೀನಿ. ನಾನಿದು ಏನು ಗಲೀಜಾಗಿಲ್ಲ, ಇದಕ್ಕಂತಲೇ ಸಪ್ರೇಟಾಗಿ ಒಂದು ಎತ್ತಿಟ್ಕೊಂಡಿದ್ದೀನಿ ಈ ರೀತಿ ರೆಮಿಡೀಸ್ ಎಲ್ಲ ಮಾಡೋದಕ್ಕೋಸ್ಕರ. ಹಾಗಾಗಿ ಇದರಿಂದನೇ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ರಸ ತೆಗೆದುಕೊಳ್ಬೇಕು. ಹಿಂಡಿ ಹಿಂಡಿ ಪ್ರೆಸ್ ಮಾಡ್ತಾ ಮಾಡ್ತಾ ರಸನ ತಗೊಳ್ಬೇಕು. ಕೈ ಏನು ಟಚ್ ಮಾಡಬೇಡಿ, ಈ ಥರನೇ ಸ್ಪೂನಿಂದನೇ ನೀಟಾಗಿ ಪ್ರೆಸ್ ಮಾಡ್ತಾ ಮಾಡ್ತಾ ರಸನ ತಗೊಳ್ಳಿ. ಎಷ್ಟು ಸಾಧ್ಯನೋ ಅಷ್ಟು ಪ್ರೆಸ್ ಮಾಡ್ತಾ ಮಾಡ್ತಾ ರಸನ ನೀಟಾಗಿ ತೆಗೆದಿಟ್ಕೋಬೇಕು. ಕೆಲವರು ಇದನ್ನು ರುಬ್ಬಿಬಿಟ್ಟು ಕೂಡ ಯೂಸ್ ಮಾಡ್ತಾರೆ. ನಾನೇನು ರುಬ್ತಾ ಇಲ್ಲ, ಇಲ್ಲಿ ಬರೀ ತುರಿದ್ಬಿಟ್ಟು ರಸ ತಗೊಳ್ತೀನಿ, ಅಷ್ಟೇ ಸಾಕಾಗುತ್ತೆ. ನಮಗೆ ಇಲ್ಲಿ ಟೀ ಕಪ್ಪಲ್ಲಿ ಒಂದು ಅರ್ಧ ಗ್ಲಾಸಷ್ಟು ರಸ ಸಿಕ್ಕಿದರೆ ಸಾಕಾಗುತ್ತೆ. ನೆಕ್ಸ್ಟ್ ಬೇಕಾಗಿರುವಂಥದ್ದು ಆಲೋವೆರಾ ಜೆಲ್ಲು. ನೀವು ಮನೆಯಲ್ಲಿರೋದನ್ನ ಯೂಸ್ ಮಾಡೋದಕ್ಕಿಂತ ಅಂಗಡಿನಲ್ಲಿ ಒಳ್ಳೆ ಆಲೋವೆರಾ ಜೆಲ್ನ ತೊಗೊಂಡು ಬಂದು ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಯಾಕಂದರೆ ಇದನ್ನ ಕ್ರೀಮಿಗೋಸ್ಕರ ಯೂಸ್ ಮಾಡ್ತಾ ಇರೋದ್ರಿಂದ ತುಂಬ ದಿವಸ ಯೂಸ್ ಮಾಡಬೇಕು. ಹಾಗಾಗಿ ಒಂದು ಹೊರಗಡೆಯಿಂದನೇ ತೊಗೊಂಡು ಬಂದು ಯೂಸ್ ಮಾಡಿ. ನಾನಿಲ್ಲಿ ಈ ಸ್ಪೂನಲ್ಲಿ ನಾಲ್ಕು ಸ್ಪೂನಷ್ಟು ಆಲೋವೆರಾ ಜೆಲ್ನ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಇಂಪಾರ್ಟೆಂಟ್ ಆಗಿರೋದೇ ಆಲೋವೆರಾ ಜೆಲ್ಲು. ನೋಡಿ, ಇವಾಗ ಆಲೋವೆರಾ ಜೆಲ್ ಹಾಕಿದ ಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ತೊಗೊಳ್ತಾ ಇದ್ದೀನಿ. ನೀವು ಈ ಜಾಗದಲ್ಲಿ ಬೇಕಂದರೆ ಬಾದಾಮಿ ಎಣ್ಣೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಆಲಿವ್ ಆಯಿಲ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಬಾದಾಮಿ ಎಣ್ಣೆ, ಆಲಿವ್ ಆಯಿಲು ಯಾವುದು ತೊಗೊಂಡಿಲ್ಲ, ಪ್ಯೂರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೀವು ಬೇಕಂದರೆ ಗ್ಲಿಸರಿನ್ ಕೂಡ ಯೂಸ್ ಮಾಡ್ಬೋದು. ಆಯ್ಲಿ ಸ್ಕಿನ್ ಇರೋರಾದರೆ ಗ್ಲಿಸರಿನ್ ಯೂಸ್ ಮಾಡಬಾರ್ದು. ಹಾಗೆ ನಾನಿಲ್ಲಿ ನೆಕ್ಸ್ಟು ವಿಟಮಿನ್ ಇ ಕ್ಯಾಪ್ಸುಲ್ನ ಎರಡು ತೊಗೊಂಡಿದ್ದೀನಿ. ಎರಡನ್ನ ಕಟ್ ಮಾಡಿ ಪೂರ್ತಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪನೂ ವೇಸ್ಟ್ ಮಾಡದೇ ಇರೋ ರೀತಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಕ್ರೀಮಾಗಿ ರೆಡಿ ಆಗೋದಕ್ಕೆ ಒಂದು ಏಳರಿಂದ ಎಂಟು ನಿಮಿಷನಾದರೂ ಬೇಕಾಗುತ್ತೆ. ಚೆನ್ನಾಗಿ ಸ್ಪೂನಿಂದನೇ ಮಿಕ್ಸ್ ಮಾಡಬೇಕು. ನಿಮಗೆ ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನೋಡಿ, ಈ ರೀತಿ ಕ್ರೀಮ್ ರೆಡಿಯಾಗಿದೆ.
ಇವಾಗ ಖಾಲಿ ಡಬ್ಬ ತೊಗೊಂಡಿದ್ದೀನಿ. ಕ್ಲೀನಾಗಿ ಡ್ರೈ ಆಗಿರುವಂಥ ಡಬ್ಬದಲ್ಲಿ ಹಾಕಿ ಒಂದು ಎರಡು ತಿಂಗಳಾದರೂ ಇಟ್ಟು ಯೂಸ್ ಮಾಡ್ಬೋದು. ನೀವು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಮೂರು ತಿಂಗಳಾದರೂ ಯೂಸ್ ಮಾಡ್ಬೋದು. ಹೊರಗಡೆ ಇಟ್ಟು ಯೂಸ್ ಮಾಡ್ತೀವಿ ಅಂದ್ರೂ ಎರಡು ತಿಂಗಳಿಟ್ಟು ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ನೀವು ಯಾರು ಅಂದ್ಕೊಳಲ್ಲ ನಾವೇ ರೆಡಿ ಮಾಡ್ಕೊಂಡಿರೋದು ಅಂತ, ಅಷ್ಟು ಚೆನ್ನಾಗಾಗಿದೆ. ಒಂದು ನೋಡೋದಕ್ಕೆ ಅಷ್ಟು ಕಲರ್ಫುಲ್ಲಾಗಿ ಅಷ್ಟು ಚೆನ್ನಾಗಿದೆ. ಈ ಕ್ರೀಮ್ನ ನೀವು ಡೇ ಆದರೂ ಯೂಸ್ ಮಾಡ್ಬೋದು, ನೈಟ್ ಕ್ರೀಮ್ ಆಗು ಕೂಡ ಯೂಸ್ ಮಾಡ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಅನಿಸುತ್ತೆ ನಾವು ಇಷ್ಟು ದಿವಸ ಎಷ್ಟೆಲ್ಲ ದುಡ್ಡು ವೇಸ್ಟ್ ಮಾಡಿದ್ವಿ, ನಾವೇ ಮಾಡ್ಕೊಳ್ಬೋದಾಗಿರುವಂಥ ಕ್ರೀಮಲ್ಲೇ ನಾವು ಒಳ್ಳೆ ರಿಸಲ್ಟ್ ನೋಡಿದ್ವಿ ಅಂತ. ಅನ್ನೀವನ್ ಸ್ಕಿನ್ ಇದ್ದರೂ ಕೂಡ ನೀಟಾಗುತ್ತೆ. ಹಾಗೆ ನೋಡಿ ಓಪನ್ ಪೋರ್ಸ್ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ. ಪಿಂಪಲ್ಸ್ ಆಗಿ ಮಾರ್ಕ್ಸ್ ಆಗಿದ್ರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಅಲ್ಲಲ್ಲಿ ಕೆಲವರಿಗಂತೂ ರೆಡ್ ಮಚ್ಚೆ ಥರ ಆಗಿರುತ್ತೆ, ಅದು ಕೂಡ ಕ್ಲಿಯರ್ ಆಗುತ್ತೆ. ಮತ್ತು ಪಿಂಪಲ್ಸ್ ಆಗಿ ಮುಖ ಎಲ್ಲ ಫುಲ್ಲು ಚೇಂಜ್ ಆಗಿರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. ಈ ಕ್ರೀಮ್ನ ಯಾವ ರೀತಿ ಅಪ್ಲೈ ಮಾಡೋದಂತ ನೋಡೋಣ. ಇವಾಗ ಕ್ರೀಮ್ ಹಚ್ಚೋಕ್ಕೂ ಮುಂಚೆ ನೀಟಾಗಿ ಮುಖನ ತೊಳ್ಕೊಳ್ಳಿ. ಕ್ಲೀನಾಗಿ ಮುಖ ತೊಳೆದಿರಬೇಕು. ಈ ಕ್ರೀಮ್ನ ನೀವು ಬೇಕಂದರೆ ಡೇ ಕ್ರೀಮ್ ಆಗಿ ಕೂಡ ಯೂಸ್ ಮಾಡ್ಬೋದು, ಇಲ್ಲ ನೈಟ್ ಕ್ರೀಮ್ ಆಗಿ ಕೂಡ ಯೂಸ್ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಇಲ್ಲ. ಆದಷ್ಟು ನೈಟ್ ಯೂಸ್ ಮಾಡಿದರೆ ಒಳ್ಳೆಯದು ಅಂದ್ಕೊತೀನಿ. ಯಾಕಂದರೆ ಈ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಹೊರಗಡೆ ಹೋಗೋದ್ರಿಂದ ಸ್ವಲ್ಪ ಆಯ್ಲಿ ಆಯ್ಲಿ ಇರುತ್ತಲ್ವ, ಅದಕ್ಕೋಸ್ಕರ ಡಸ್ಟೆಲ್ಲ ಮುಖದ ಮೇಲೆ ಕೂತ್ಕೊಂಡು ಡಸ್ಟ್ ಅಲರ್ಜಿ ಆಗ್ಬೋದು ಅನ್ನೋ ಉದ್ದೇಶ ಅಷ್ಟೇ. ನೋಡಿ, ಒಂದು ಪಿಂಚಷ್ಟು ತಗೊಂಡು ನೀಟಾಗಿ ಅಪ್ಲೈ ಮಾಡಬೇಕು. ಚೆನ್ನಾಗಿ ಮಸಾಜ್ ಮಾಡ್ತಾ ಮಾಡ್ತಾ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ನಿಮಗೆ ಒಂದು ಸರಿ ಯೂಸ್ ಮಾಡೋದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಆಗುತ್ತೆ, ಎಷ್ಟು ಶೈನಿಂಗ್ ಬರುತ್ತೆ ಅಂದ್ಬಿಟ್ಟು. ಡೇ ಕ್ರೀಮ್ ಆಗಿ ಯೂಸ್ ಮಾಡೋದಾದರೆ ಈ ಕ್ರೀಮ್ ಹಚ್ಚಿದ ಮೇಲೆ ಮೇಕಪ್ ಮಾಡ್ಬೋದಾ ಅಂತ ಕೇಳೋರಿಗೆ ಏನೂ ತೊಂದರೆ ಇಲ್ಲ, ಇಲ್ಲ ಮಾಡ್ಕೊಳ್ಬೋದು. ನೀವು ಮಾಮೂಲು ಮಾಯ್ಶ್ಚರೈಸರು, ಇದು ಸನ್ಸ್ಕ್ರೀನ್ ಲೋಷನ್ ಎಲ್ಲ ಯಾವ ರೀತಿ ಯೂಸ್ ಮಾಡ್ತೀರೋ ಅದೇ ರೀತಿ ಯೂಸ್ ಮಾಡಿ. ಆಮೇಲೆ ಈ ಕ್ರೀಮ್ನ ಅಪ್ಲೈ ಮಾಡಿ ಬೇರೆ ಏನಾದರೂ ಫೌಂಡೇಶನು ಏನಾದರೂ ಮಾಮೂಲಿ ಏನಾದರೂ ಮೇ ಮೇಕಪ್ ಯೂಸ್ ಮಾಡೋ ಅಂಥರಾದರೆ ಮಾಡ್ಕೊಬೋದು. ನಾನು ಆ ಥರದ್ದು ಏನು ಯೂಸ್ ಮಾಡಲ್ಲ, ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತೀನಿ. ನಾನು ಇದ್ರ ಮೇಲೇ ಡೇ ಎಲ್ಲ ಹೊರ ಔಟ್ಸೈಡ್ ಹೊರಗಡೆ ಹೋಗೋದಾದರೆ ಇದ್ರ ಮೇಲೇ ಅಪ್ಲೈ ಮಾಡ್ತೀನಿ, ಏನೂ ತೊಂದರೆ ಇಲ್ಲ. ಇಲ್ಲ ಅಂದರೆ ನಾನು ಇಷ್ಟೇ ಮನೆಯಲ್ಲಿರೋದು ಇಷ್ಟೇ, ಮನೆಯಲ್ಲಿ ಇವಾಗ ನಾನು ಮನೆಯಲ್ಲಿ ಇರ್ತೀನಿ, ಎಲ್ಲೂ ಹೋಗ್ತಾಯಿಲ್ಲ, ಹಾಗೆ ಇಷ್ಟರಲ್ಲೇ ಇರ್ತೀನಿ, ಏನೂ ತೊಂದರೆ ಇಲ್ಲ. ನಾನು ಮನೆಯಲ್ಲೇ ಇರೋದ್ರಿಂದ ನಾನು ಇದ್ರ ಮೇಲೆ ಏನು ಇವಾಗ ಅಪ್ಲೈ ಮಾಡ್ತಾಯಿಲ್ಲ. ನೀವು ಹೊರಗಡೆ ಹೋಗೋರು, ನಾವು ಡ್ಯೂಟಿಗೆ ಹೋಗೋರು ಕ್ರೀಮ್ ಬೇರೆ ಕ್ರೀಮ್ ಅಪ್ಲೈ ಮಾಡ್ಬೋದಾ ಅಂತಂದರೆ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಮೇಕಪ್ ಎಲ್ಲ ಆಯ್ಲಿ ಆಯ್ಲಿ ಥರ ಆಗುತ್ತೆ ಅನಿಸಿದರೆ ನೀವೇನು ಮಾಡಿ ಅಂದರೆ ನೀವು ನೈಟ್ ಅಪ್ಲೈ ಮಾಡಿದ್ರೂ ಓಕೆ. ನೈಟ್ ಕ್ರೀಮ್ ಆಗಿ ಕೂಡ ಯೂಸ್ ಮಾಡ್ಬೋದು, ಡೇ ಕ್ರೀಮ್ ಆಗಿ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಸ್ಕಿನ್ ಅಂತೂ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಶೈನಿಂಗ್ ಬರುತ್ತೆ. ನೀವೇ ನೋಡ್ತಾ ಇರ್ಬೋದು, ಶೈನಿಂಗ್ ಬರುತ್ತೆ. ಬ ಇವತ್ತು ಹಚ್ಚಿ ಇವತ್ತೇ ಶೈನಿಂಗ್ ಬರುತ್ತಾ ಅಂತ ಕೇಳಬೇಡಿ. ನೀವು ಒಂದು ಎರಡು ಮೂರು ಸರಿ ಹಚ್ಚಿ ನೋಡಿ, ಆದರೆ ಒಂದೇ ದಿವಸಕ್ಕೆ ಮಾತ್ರ ವ್ಯತ್ಯಾಸ ಅಂತೂ ನಿಮಗೆ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಈ ಕ್ರೀಮ್ ಅಂತೂ.
ಇವಾಗ ಲೈಟ್ ಹಾಕಿದ್ದೀನಿ, ಇಷ್ಟ ತನಕ ಲೈಟ್ ಹಾಕಿರಲಿಲ್ಲ. ಯಾವಾಗಲೂ ಕೆಲವರು ಅಂತಾರೆ ಮುಖಕ್ಕೆಲ್ಲ ಫುಲ್ಲು ಲೈಟ್ ಹಾಕೊಂಡು ಮಾಡ್ತಾರೆ ಅಂತ. ನಾನು ಇಷ್ಟ ತನಕ ಯಾವುದೇ ರೀತಿ ಲೈಟ್ ಹಾಕಿರಲಿಲ್ಲ, ಇವಾಗ ಲೈಟ್ ಹಾಕಿದ್ದೀನಿ ನೋಡಿ, ಈ ರೀತಿ ಇದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.